ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಇತ್ತ ಶೌರ್ಯ ತನ್ನ ಶಕ್ತಿ ಮೀರಿ ಆ ಸೆನ್ಸಾರ್ ಹುಡುಕುತ್ತಾ ಒದ್ದಾಡ್ತಿದ್ದಾನೆ. ಮೂಲೆ ಮೂಲೆ, ಕಿಟಕಿ, ಸಂದಿ ಪಂದಿ, ಅಲ್ಮಾರ್, ಬಾತ್ರೂಮ್, ಬೆಡ್ ಕೆಳಗಡೆ, ಮಂಚದ ಕೆಳಗೆ, ಕೊಳಾಯಿಗಳ ಬದಿಯಲ್ಲಿ, dustbin, makeup set, bag, luggage bag, ಕನ್ನಡಿ ತುದಿ, ಬಲ್ಬ್, ಹೀಗೆ ಎಲ್ಲೆಡೆ ಹಿಡಿದು ನೋಡಿ ಸುಸ್ತಾದಾಗ ಸಮಯ ಮೂರು ಗಂಟೆ ಮಧ್ಯಾಹ್ನ. ಆತನಿಗೆ ಆ ಬಗ್ ಡಿಟೆಕ್ಟರ್ ಮೇಲೆ ಅನುಮಾನ ಶುರುವಾಯಿತು. ಇದು ಕೆಲಸ ಮಾಡ್ತಿದ್ಯಾ ಎಂದು. ಹುಡುಕಿ ಹುಡುಕಿ ಸುಸ್ತಾದವ, ಅದು ವರ್ಕ್ ಆಗ್ತಿದ್ಯಾ ಅಥವಾ ನಾನೇನಾದರೂ ಸುಮ್ಮನೆ ಹುಚ್ಚಿನ ಹಾಗೆ ಟೈಮ್ ವೇಸ್ಟ್ ಮಾಡ್ತಿಲ್ಲ ತಾನೆ? ಇದೇನಾಗ್ತಿದೆ? ನನಗಂತೂ ಏನೂ ಗೊತ್ತಾಗ್ತಿಲ್ಲ. ಸಾಕ್ಷಿ ನನ್ನ ಚೀಟರ್ ಥರ ನೋಡ್ತಿದ್ದಾಳೆ. ಆ ಕಿಲ್ಲರ್ ಕೂಡ ಕಾಲ್ ಮಾಡ್ತಿಲ್ಲ. ಅಂದರೆ ಆ ಕಿಲ್ಲರ್ ನೆಕ್ಸ್ಟ್ ಪ್ಲ್ಯಾನ್ ಏನು? ಈ ಮಾತುಕತೆ ಅವನಿಗೆ ಹೇಗೆ ಗೊತ್ತಾಗುತ್ತೆ? ಮನಸ್ಸಲ್ಲೇ ಮಾತಾಡುತ್ತಾ ಆ ಬಗ್ ಡಿಟೆಕ್ಟರ್ ಕಡೆ ನೋಡಿ ಮೊಗದಲ್ಲಿ ಬಂದಿದ್ದ ಬೆವರ ಹನಿಗಳನ್ನು ತೆಗೆದು ಬಿಸಾಡಿದ. ರೂಮ್ ಚೆಲ್ಲಾಪಿಲ್ಲಿ ಮಾಡಿ ಕೂತಿದ್ದವನ ಕಂಡವಳು ಅಚ್ಚರಿಯಾಗಿ, ಏನಿದು ಶೌರ್ಯ? ಪ್ರಶ್ನಿಸುತ್ತಾ ಒಳಗಡೆ ಬಂದಳು ಸಾಕ್ಷಿ. ಅವಳನ್ನ ನೋಡಿದವ ಕೈಯಲ್ಲಿದ್ದ ಡಿಟೆಕ್ಟರ್ನ ಮಂಚದ ಮೇಲೆ ಬಿಟ್ಟು ಎದ್ದು ನಿಂತ. ನಿನ್ನೆ ಕೇಳ್ತಾ ಇರೋದು, ಏನು ಮಾಡ್ತಿದ್ಯಾ ಎಂದಾಗ ಸಾಕ್ಷಿ, ಇಲ್ಲೇನೋ ನಡೀತಿದೆ, ನನಗೆ ಸಸ್ಪೆಕ್ಟ್ ಮಾಡೋಕೆ ಕಷ್ಟ ಆಗ್ತಿದೆ, but I am sure something wrong Sakshi ಎಂದಾಗ ಅವನ ಮುಕ್ತ ಮನಸ್ಸಿನ ಭಾವನೆ ಅರಿತವಳ ಹಾಗೆ ಏನಾದರೂ ಮಾಡ್ಕೋ ಎಂದು ತನ್ನ ಬ್ಲೂಟೂತ್ ಚಾರ್ಜ್ ಹಾಕಿ ಬಾತ್ರೂಮ್ ಹೊಕ್ಕಳು. ಆತನ ಪರಿಶ್ರಮಕ್ಕೆ ಫಲ ಸಿಗದಂತಾಗಿದ್ದು ಯಾಕೋ ಬೇಸರ ತರಿಸಿತು. ಮನಸ್ಸಲ್ಲೇ ಮುನಿಸಿಕೊಂಡು ಹೊರಗಡೆ ಹೋದ. ಆತನ ಅನುಮಾನವನ್ನ ಮೇಲ್ನೋಟಕ್ಕೆ ಸಾಕ್ಷಿ ನಿರಾಕರಿಸಿದ್ರೂ ಅವಳ ಮನ ಅದನ್ನ ಸೂಕ್ಷ್ಮವಾಗಿಯೇ ತಗೊಂಡಿತ್ತು. ಮೊಗದ ಮೇಲಿದ್ದ ತಣ್ಣನೆ ನೀರನ್ನ ಒರೆಸಿಕೊಳ್ಳುತ್ತಾ ಕನ್ನಡಿ ಮುಂದೆ ಬಂದು ನಿಂತವಳ ಮೆದುಳು ಶೌರ್ಯನ ಮಾತನ್ನ ಆಲೋಚಿಸುತ್ತಿತ್ತು. ಆಕೆಯ ಕೊರಳಲ್ಲಿ ಆ ತಾಳಿ ತನ್ನ ಉದರದಲ್ಲಿ ಅಡಗಿದೆ ಆ ಸಂವೇದಕ ವಸ್ತು ಎಂದು ಕೂಗಿ ಕೂಗಿ ಹೇಳ್ತಿತ್ತು. ಅದನ್ನ ಸಾಕ್ಷಿ ಗಮನಿಸದಿದ್ರೂ ಡಿಟೆಕ್ಟರ್ ಈ ಬಾರಿ ಪ್ರಕಾಶಿಸಿತು. ಎಲ್ಲಿಗೋ ಹೋಗಿ ಬರುವ ಶೌರ್ಯ ಬಾಗಿಲು ತೆರೆದಾಗ ಡಿಟೆಕ್ಟರ್ ಪ್ರಕಾಶಿಸಿದ್ದು ನೋಡಿ ಬೆರಗಾದ. ಇದೇಗೆ ಬ್ಲಿಂಕ್ ಆಗ್ತಿದೆ? ಆಲೋಚಿಸುತ್ತಲೇ ಹೆಜ್ಜೆ ಸಾಗಿಸಿದ್ದ ಅದರತ್ತ. ಆಗ್ಲಿಂದ ಇದ್ದ ವಸ್ತುಗಳೇ ಇವೆ, ಈಗ ಹೇಗಿದು ಹೊಳಿತಿದೆ ಎಂದು ಮೆದುಳಿಗೆ ಕೈ ಹಾಕಿದಾಗ ಅವನ ಮೆದುಳು ಸಾಕ್ಷಿ ಎನ್ನುವ ಉತ್ತರ ನೀಡಿತ್ತು. ವಾಟ್, ಸಾಕ್ಷಿನಾ ಎಂದು ಅವಳತ್ತ ನೋಡುವಾಗ ತನ್ನ ಪಾಡಿಗೆ ತಯಾರಾಗ್ತಿದ್ದಳು ತವರಿಗೆ ಮರಳಲು. ಒಮ್ಮೆ ಅವಳನ್ನ ಮತ್ತೊಮ್ಮೆ ಅದನ್ನ ನೋಡ್ತಾ, ಎಸ್ ಎಸ್ ಶೌರ್ಯ, ನೀನು ಸಾಕ್ಷಿ ಮಾಡ್ತಿದ್ದ ಪ್ಲಾನ್ ಆ ಕಿಲ್ಲರ್ಗೆ ತಿಳಿದಿತ್ತು. ಸೊ ಸಾಕ್ಷಿಗೆ ಸಂಬಂಧಿಸಿದ ಯಾವುದೋ ವಸ್ತುವಿನಲ್ಲಿ ಈ ಸೆನ್ಸಾರ್ ಇದ್ದಿರಬಹುದಾ ಎಂದು ತನ್ನಲ್ಲೇ ಮಾತಾಡಿಕೊಂಡು ಆ ಡಿಟೆಕ್ಟರ್ ಹಿಡಿದು ಅವ್ರ ಬಳಿ ಹೋದಷ್ಟು ಅದು ಹೊಳೆಯೋದು ಹೆಚ್ಚು ಮಾಡ್ತು. ಅದನ್ನು ಅವಳಿಂದ ದೂರ ಸರಿಸಿದಾಗ ಮಂಕಾಗ್ತಿತ್ತು. ಅವಳಲ್ಲಿ ಏನೋ ಅಡಗಿದೆ ಎಂದರಿತವ ಮಂಚದ ಮೇಲೆ ಕೂತು ಆಲೋಚಿಸುತ್ತಾನೆ ಶೌರ್ಯ. ಸಾಕ್ಷಿಗೆ ನಾನು ಏನಾದರೂ ಈ ವಿಚಾರ ಹೇಳಿದ್ರೆ ಅವಳು ಬಾಯಿ ತೆರೆದು ನನ್ನೇ ಅನುಮಾನ ಪಡ್ತಾಳೆ, ಆ ಕಿಲ್ಲರ್ ಕಿವಿಗೆ ಬೀಳುವ ಹಾಗೆ ಕಿರ್ಚಾಡ್ತಾಳೆ. ಈಗೇನು ಮಾಡೋದು ಆಲೋಚಿಸಿ ಒಂದು ಪೇಪರ್ ಮೇಲೆ ತನ್ನ ಅನುಮಾನ ಕುರಿತು ಪತ್ರ ಬರೆದು ಅವಳ ಮುಂದೆ ಮಂಡಿಯೂರಿ ಕೂತ. ಆತನನ್ನು ನೋಡಿ ಇದೇನು ಹೊಸ ಡ್ರಾಮಾ ಎಂದು ಸಿಟ್ಟಾಗಲು ಸನ್ನೆ ಮಾಡಿ ಅದನ್ನು ಓದು ಎಂದ. ನೀನು ಹೇಳಿದ್ದಲ್ಲ ಎಂದು ಬಾಯಿ ತೆರೆದಾಗ ಅಲ್ಲೇ ಇದ್ದ ಅವಳ ಸ್ಕಾರ್ಫ್ ಹಿಡಿದು ಬಾಯಿಗೆ ಕಟ್ಟಲು ಅವಳ ಕೈ ಹಿಡಿದು ಎಳೆದಾಡಿದ. ಆ ಸಮಯದಲ್ಲಿ ಅವನು ಆ ರೀತಿ ಆಡಿದ್ದು ಆಕೆಗೆ ಹೆದರಿಕೆ ತರಿಸ್ಬಿಡ್ತು. ಬಿಡು ಶೌರ್ಯ, ಬಿಡು ನನ್ನ, ಏನ್ ಮಾಡ್ತಿದ್ಯಾ ಎಂದು ಚೀರೋಕೆ ಶುರು ಮಾಡ್ತಾಳೆ. ಆ ಕೂಗು ಕೇಳುವ ಕನ್ನಿಕಾ, ಇಲ್ಲೇನೋ ನಡೀತಿದ ಅಭಿ ಎಂದಾಗ ಏನಿರಬಹುದು ಎಂದು ಸೂಕ್ಷ್ಮವಾಗಿ ಕೇಳಿಸಿಕೊಳ್ಳಲು ಮುಂದಾದ. ಬಿಡು ಶೌರ್ಯ, ಬಿಡು ನನ್ನ, ಹೆಲ್ಪ್ ಹೆಲ್ಪ್ ಎಂದು ಕಿರ್ಚಾಡೋಕ್ಕೆ ಶುರು ಮಾಡ್ತಾಳೆ ಸಾಕ್ಷಿ. I am sorry ಕಣೆ ಸಾಕ್ಷಿ, ನನ್ನ ತಂಗಿನ ಕೊಂದೋರನ್ನ ಪತ್ತೆ ಹಚ್ಚೋಕ್ಕೆ ನೀನು ಬಲಿ ಕೊಡಲೇಬೇಕು, ನಿನ್ನ ನಾನು ಮುಗಿಸ್ಲೇಬೇಕು ಎಂದಾಗ ಬಿಡು ಪ್ಲೀಸ್ ಎಂದು ಬೇಡಿಕೊಳ್ಳೋ ಪ್ರಯತ್ನ ಮಾಡುತ್ತಾ ಇದ್ದೆಡೆಯಿಂದ ಹಿಂದೆ ಹಿಂದೆ ಹೋಗುತ್ತಾ ಮಂಚದ ಮೇಲೆ ಜಾರ್ತಾಳೆ. ಆ ಕ್ಷಣವೇ ಆತ ಅವನ ಕಾಲುಗಳಿಂದ ಅವಳ ಕಾಲುಗಳನ್ನು ಬಂಧಿಸಿ ಕೈಗಳನ್ನು ಬಿಗಿ ಹಿಡಿದು ಬಾಯಿಗೆ ಬಟ್ಟೆ ಕಟ್ಟಿ ಮಂಚದ ಕಾಲು ಕೈಗಳಿಗೆ ಅವಳ ಕೈಕಾಲು ಕಟ್ಟಿದ. ಅಲ್ಲೇ ಇದ್ದ ಬೆಡ್ಶೀಟ್ ಬಳಸಿ ಬಿಡಿಸ್ಕೊಳ್ಳಲು ಒದ್ದಾಡ್ತಿದ್ದಾಗ ಅವಳ ಕಣ್ಗಳಿಗೆ ಕಾಣುವಂತೆ ಆ ಪತ್ರ ಹಿಡಿದು, ಸಾಕ್ಷಿ, ನನಗೆ ನನ್ನ ತಂಗಿ ಮುಖ್ಯ, ಅವಳ ಸಾವಿಗೆ ನ್ಯಾಯ ಕೊಡಿಸೋದು ಮುಖ್ಯ, ಅದಕ್ಕಾಗಿ ನಾನು ಯಾವ ಕೀಳ್ಮಟ್ಟಕ್ಕೆ ಬೇಕಾದರೂ ಇಳಿತೀನಿ. ನೀನು ಸಾಯೋದ್ರಿಂದ ಆ ಕಿಲ್ಲರ್ ನನಗೆ ನನ್ನ ತಂಗಿ ಸಾವಿಗೆ ಕಾರಣ ಯಾರು ಅಂತ ತಲುಪೋಕೆ ಆಧಾರಗಳನ್ನು ಕೈಗಡಿಸುವಂತೆ ಮಾಡ್ತಾನೆ ಅನ್ನೋದಾದರೆ ನೀನು ಬದುಕಬಾರ್ದು. ಸೊ ನನಗೆ ಬೇರೆ ಆಪ್ಷನ್ ಇಲ್ಲ ಸಾಕ್ಷಿ ಎಂದು, ಪ್ಲೀಸ್ ನನ್ನ ಬಿಡು ಶೌರ್ಯ, ಪ್ಲೀಸ್, ನೀನು ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಥೂ ನೀಚ, ನಿನ್ನ ನಂಬಿ ಮದುವೆ ಆದ ನನ್ನ ಕರ್ಮ, ಹೆಲ್ಪ್, ಬಿಡು ನನ್ನ, ಬಿಡು, ನಿನಗೆ ಹೇಳ್ತಿರೋದು ಬಿಡು ಎಂದು ಎಂದು ಸಾಕ್ಷಿ ಧ್ವನಿಯಲ್ಲಿ ತಾನೇ ಮಾತಾಡ್ತಿದ್ದದ್ದನ್ನು ನೋಡಿದ ಸಾಕ್ಷಿ ಈತ ಸಾಮಾನ್ಯದವನಲ್ಲ ಎಂದು ಇನ್ನಷ್ಟು ಸಿಟ್ಟಾದಳು. ಹಾಗೆ ಟೇಬಲ್ ಒಂದಕ್ಕೆ ತನ್ನ ಕೈನ ಜೋರಾಗಿ ಒಡ್ಕೊಂಡು ಅಮ್ಮ ಎಂದು ಸಾಕ್ಷಿ ಧ್ವನಿಯಲ್ಲಿ ಕೂಗಿ ಹೇಳಿ, ಸಾಕ್ಷಿ, ಹೇ ಸಾಕ್ಷಿ, ಓ ನೋ, ಏಟು ಬಿದ್ದು ಮೂರ್ಛೆ ಹೋದ್ಲಾ ಎಂದು ಕೇಳಿಸುವಂತೆ ನಾಟಕ ಮಾಡ್ದ. ಎಲ್ಲ ಕೇಳಿಸ್ಕೊಂಡ ಅಭಿ ಆಕೆ ಜ್ಞಾನ ತಪ್ಪಿದ್ಲು ಅನ್ಸುತ್ತೆ, ತಲೆಗೆ ಪೆಟ್ಟಾಗಿ ಎಂದ್ಕೊಂಡ. ಶೌರ್ಯನ ನೋಡ್ತಾ ಇದೆಲ್ಲ ಇವನು ಯಾಕೆ ಮಾಡ್ತಿದ್ದಾನೆ? ಅವಳಿಗೆ ಬಂದ ಅನುಮಾನ, ಇಲ್ಲಿ ಯಾರಿದ್ದಾರೆ, ಯಾರು ಕೇಳಿಸ್ಕೊಳ್ಬೇಕು ಅಂತ ಮಾಡ್ತಿದ್ದಾನೆ? ಹೀಗೆ ಆಲೋಚಿಸುತ್ತಾ ಆತ ತನ್ನ ಕಣ್ಣ ಮುಂದೆ ಹಿಡಿದಿದ್ದ ಪತ್ರ ನೋಡಿ ಓದ್ತಾಳೆ ಸಾಕ್ಷಿ.
ಸಾಕ್ಷಿ, ನಾನು ಹೇಳೋದು ನಿನಗೆ ನಂಬೋಕ್ಕಾಗದೇ ಇರ್ಬೋದು, ಆದರೆ ಸತ್ಯ ಅದೇ. ನೀನು ತಯಾರು ಮಾಡಿದ ವಾಯ್ಸ್ ಟ್ರ್ಯಾಕರ್ ಮೈಕ್ರೋ ಸೆನ್ಸಾರ್ ಬಳಸಿ ನಮ್ಮ ಪ್ಲ್ಯಾನ್ ಟ್ರ್ಯಾಕ್ ಮಾಡ್ತಿದ್ದಾರೆ. ಅದನ್ನು ಕಂಡು ಹಿಡಿಯೋಕೆ ಈ ಡಿಟೆಕ್ಟರ್ನ ತರಿಸ್ದೆ. ರೂಮ್ ಪೂರ್ತಿ ಜಾಲಾಡಿದೆ, ಏನೂ ಪ್ರಯೋಜನ ಆಗಲಿಲ್ಲ. ಆದರೆ ನೀನು ಯಾವಾಗ ರೂಮಿಗೆ ಬಂದೆ ಆಗಿದು ಹೊಳೆಯೋಕೆ ಶುರು ಮಾಡ್ತು. ಇದರ ಅರ್ಥ ನಿನ್ನ ಬಳಿ ಡಿಟೆಕ್ಟರ್ ತಂದಾಗ ಇದು ಬ್ಲಿಂಕ್ ಆಗುತ್ತೆ ಸಾಕ್ಷಿ. ಇಷ್ಟು ಓದಿದವಳಿಗೆ ನಿಜಾನಾ ಎಂದು ಅನುಮಾನ. ಅದಕ್ಕೆ ತಕ್ಕಂತೆ ಶೌರ್ಯ ಆ ಡಿಟೆಕ್ಟರ್ನ ಅವಳ ಬಳಿ ಒಮ್ಮೆ ತಂದು ಮತ್ತೊಮ್ಮೆ ದೂರ ಹೋಗಿ ತೋರಿಸ್ದ. ಅವಳ ಬಳಿ ಬಂದಾಗ ಆ ಡಿಟೆಕ್ಟರ್ ಸೆನ್ಸಾರ್ ಇರುವುದನ್ನು ಖಚಿತಪಡಿಸುವ ಹಾಗೆ ಕೆಂಪು ಬಣ್ಣದಲ್ಲಿ ಹೊಳೆಯೋಕೆ ಶುರು ಮಾಡ್ತು. ಅವಳಿಂದ ದೂರ ಹೋದಾಗ ಮತ್ತೆ ಹಳೆ ಸ್ಥಿತಿಗೆ ತಲುಪ್ತಿತ್ತು. ಕಂಡವಳಿಗೆ ನಿಜಕ್ಕೂ ಇದು ಅಚ್ಚರಿಯನ್ನೇ ತಂದಿತ್ತು. ಪುನಃ ಬರ್ದು ಹೇಳ್ತಾನೆ, ಸಾಕ್ಷಿ, ಅದರಿಂದಲೇ ಅವರು ನಮ್ಮನ್ನು ನಮ್ಮ ಪ್ಲ್ಯಾನ್ಗಳನ್ನು ತಿಳಿದು ನಮಗಿಂತ ಮುಂಚೆ ಹೋಗಿ ಡೀಟೇಲ್ಸ್ ಕಳುವು ಮಾಡ್ತಾ ಇರೋದು. ಅವ್ರ ದಿಕ್ಕು ತಪ್ಪಿಸಲು ನಾನೀಗ ನಿನ್ನ ಕೊಲ್ಲೋ ನಾಟಕ ಮಾಡ್ತಿದ್ದೀನಿ. ಅದಕ್ಕೆ ಆ ರೀತಿ ಆಗಲೇ ಮಾತಾಡಿದ್ದು. ಈಗ ಈ ಸೆನ್ಸಾರ್ ಎಲ್ಲಿದೆ ನಿನ್ನಲ್ಲಿ ನೀನೇ ಹುಡುಕಬೇಕು ಎಂದ. ಮೊದಲು ನಂಬಲಾಗದಿದ್ರೂ ಆತ ಡಿಟೆಕ್ಟರ್ನ ತೋರಿಸಿ ಸ್ಪಷ್ಟಪಡಿಸಿದಾಗ ನಂಬಲೇಬೇಕಾಯಿತು. ಅದಕ್ಕೆ ಒಪ್ಪಿದ ಹಾಗೆ ಕೈ ಕಾಲು ಬಾಯಿ ತೆಗೆಯಲು ಸನ್ನೆ ಮಾಡಿದಾಗ, ಪ್ಲೀಸ್ ಸಾಕ್ಷಿ, ಇದೆಲ್ಲ ನನ್ನ ಕೆಲಸ ಅಂತ ಮತ್ತೆ ತಪ್ಪು ತಿಳಿಬೇಡ. It's not my problem, ನನ್ನ ತಂಗಿ ಮೇಲಾಣೆ ಎಂದು ಬರೆದು ತೋರಿಸಿ ಕಟ್ಟು ತೆರೆದ. ಇದೆಲ್ಲ ನಾನು ಮೊಬೈಲ್ಗೆ ಮೆಸೇಜ್ ಮಾಡಿ ತೋರಿಸ್ಬೋದಿತ್ತು, ಬಟ್ ಗೊತ್ತಿಲ್ಲ ಅವರೆಷ್ಟು ಒಳ್ಳೆ ಹ್ಯಾಕರ್ಸ್ ಅಂತ, ಅದಕ್ಕೆ ಈ ಪೇಪರ್ ಪೆನ್ ಬಳಸಿದೆ ಎಂದು ಬರೆದು ಹೇಳ್ದ. ಆಕೆ ಕೂಡ ಡಿಟೆಕ್ಟರ್ ಹಿಡಿದು ಪರಿಶೀಲಿಸಿ ನೋಡಿ ಬೆರಗಾದ್ಲು. ಆದರೆ ಬಾಯಿ ತೆರೆದು ಏನೂ ಮಾತಾಡುವ ಹಾಗಿಲ್ಲ. ಆ ಡಿಟೆಕ್ಟರ್ ಎಲ್ಲಿ ಅಳವಡಿಸಿರಬಹುದು ಎಂದಾಲೋಚಿಸಿ ತನ್ನ ಬಟ್ಟೆ ಬರೆಯ ಮೇಲೆ ಅನುಮಾನಿಸಿ ಬಾತ್ರೂಮ್ಗೆ ತೆಗೆದುಕೊಂಡು ಹೋದ್ಲು. ಬಾತ್ರೂಮ್ನಲ್ಲಿ ತನ್ನ ಬಟ್ಟೆ, ಹಾಕಿದ್ದ ರಿಂಗ್, ಬ್ರೇಸ್ಲೆಟ್, ಓಲೆ, ಕಾಲುಂಗ್ರ ಮೇಲೆ ಅನುಮಾನ ಪಡುತ್ತಾ ಪರಿಶೀಲಿಸಿದಾಗ ಅದ್ಯಾವುದ್ರಲ್ಲೂ ಆ ಸೆನ್ಸರ್ ಕಾಣಲಿಲ್ಲ. ಏನಿದು ಸ್ಟ್ರೇಂಜ್, ಹಾಗಾದರೆ ಆ ಸೆನ್ಸರ್ ಎಲ್ಲಿರಬಹುದು ಎಂದು ವಿಚಿತ್ರವಾಗಿ ಕನ್ನಡಿ ನೋಡಿಕೊಂಡು ನಿಂತಾಗ ಕಣ್ಣಿಗೆ ಹೊಳೆಯುತ್ತಿರುವ ತಾಳಿ ತನ್ನನ್ನು ನೋಡು ಎಂದು ಕೂಗಿ ಹೇಳ್ತಿತ್ತು. ಈ ಬಾರಿ ಸಾಕ್ಷಿ ಅದರ ಮೇಲೆ ಪ್ರಯೋಗ ನಡೆಸ್ತಾಳೆ. ತಾಳಿ ಬಳಿ ಡಿಟೆಕ್ಟರ್ ತೆಗೆದುಕೊಂಡು ಹೋದಾಗ ಅದು ಹೆಚ್ಚು ಪ್ರಕಾಶಿಸಲು ಶುರುವಾಯಿತು. ಅವಳಿಗೆ ಆ ಅನುಮಾನ ಬಲವಾಗಿ ಒಮ್ಮೆ ತಾಳಿ ತೆರೆದು ಟೇಬಲ್ ಮೇಲಿಟ್ಟು ಪರಿಶೀಲಿಸಿದ್ಲು. ಈ ಬಾರಿ ಅದೇ ಕಾರಣವೆಂದು ಸ್ಪಷ್ಟವಾಯಿತು. ಬೆರಗಾದಳು ಸಾಕ್ಷಿ. ಈ ಕೆಲಸ ಯಾರದ್ದೆಂದು ಆಲೋಚಿಸುತ್ತಾ, ಇದು ತಾಳಿಯಲ್ಲಿದೆ ಅಂದರೆ ಯಾವುದೋ ಮೈಕ್ರೋ ಸೆನ್ಸಾರ್ ಆಗಿರುತ್ತೆ, ಬಟ್ ಅದನ್ನು ನಾನು ಇನ್ನೂ ಟೆಸ್ಟಿಂಗ್ನಲ್ಲೇ ಇಟ್ಟಿದ್ದೀನಿ, ಪಬ್ಲಿಕ್ ಮಾಡಿಲ್ಲ. ಹಾಗಾದರೆ ಯಾರಿದನ್ನು ನನ್ನ ಲ್ಯಾಬ್ನಿಂದ ರಿಲೀಸ್ ಮಾಡಿದ್ದು ಯೋಚಿಸಿ ಉಡುಗೆ ತೊಡುಗೆ ತೊಟ್ಟಳು. ಹಾಗೆ ತಾಳಿ ಹಿಡಿದು ಶೌರ್ಯನ ಮುಂದೆ ಬಂದು ನಿಂತಾಗ ಆತನಿಗೆ ಹೆದರಿಕೆಯಾಗಿತ್ತು. ಯಾಕೆ ಯಾಕೆ ಸಾಕ್ಷಿ ತಾಳಿ ನನ್ನಿಂದ ದೂರ ಹೋಗಕ್ಕ ಮನಸ್ಸಲ್ಲೇ ಮಾತಾಡ್ಕೊಂಡ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವನಿಗವಳ ಮೇಲೆ ಅದಾಗಲೇ ಮನಸ್ಸಾಗಿತ್ತು. ಈಗ ತಾಳಿ ತೆರೆದಿಟ್ಟು ತನ್ನಿಂದ ದೂರ ಹೋಗ್ತಾಳ ಅನುಮಾನ ಅವನಿಗೆ. ಹಾಗೆ ತನ್ನ ಫೋನಿನ ನೋಟ್ಪ್ಯಾಡಲ್ಲಿ, ಶೌರ್ಯ ಇದೆಲ್ಲ ಇದ್ರಿಂದಲೇ, ಇದರಲ್ಲೇ ಆ ಮೈಕ್ರೋ ಸೆನ್ಸಾರ್ ಇರೋದು, ಇದೆಲ್ಲ ಹೇಗೆ ಶೌರ್ಯ, ನಾನಿನ್ನೂ ಟೆಸ್ಟಿಂಗ್ನಲ್ಲಿಟ್ಟಿರೋ ಮೈಕ್ರೋ ಸೆನ್ಸಾರ್.
ಅದು ಹೇಗೆ ಪಬ್ಲಿಕ್ ಆಯಿತು ನಂಗೆ ಗೊತ್ತಿಲ್ಲ. ಹೀಗಿದ್ರಿಂದ ಆ ಕಿಲ್ಲರ್ನ ಹೇಗೆ ಹುಡುಕೋದು ಎಂದು ಸಿಟ್ಟು ದೂರ ಮಾಡಿಕೊಂಡು ಕೇಳಿದವಳ ನೋಡಿ ಸಂತಸವಾಯಿತು ಅವನಿಗೆ. ತಟ್ಟನೆ ತಾಳಿ ಪಡೆದು ಅವಳನ್ನ ಬಿಗಿಯಾಗಿ ಅಪ್ಪಿದ. ಬಿಗಿದಪ್ಪಿದವನಿಗೆ ಜಗವೇ ಗೆದ್ದ ಖುಷಿಯಾಗಿತ್ತು. ಅವಳ ಮನವೊಲಿಕೆಗೆ ಶೌರ್ಯ ಪಟ್ಟ ಶ್ರಮ ಫಲ ಸಿಕ್ಕ ಖುಷಿ ಕಂಡಿದ್ದ. ಆತನನ್ನ ತಾನೂ ಅಪ್ಪುವ ಸಾಕ್ಷಿ ಕಣ್ತುಂಬಿಕೊಂಡು, ತುಂಬ ಕಾಡಿಸ್ಬಿಟ್ಟೆ ಅಲ್ವಾ ಶೌರ್ಯ, ನಿನ್ನ ಮೇಲೆ ನಂಬಿಕೆ ಇದ್ರೂ ನಂಬಲಾಗದ ಸ್ಥಿತಿಗೆ ಹೋಗಿದ್ದೆ ನಾನು, ಸಾರಿ ಮನಸ್ಸಲ್ಲೇ ಮಾತಾಡ್ಕೊಂಡ್ಲು. ಬಾಯಿ ತೆರೆಯುವ ಹಾಗಿಲ್ಲ ಅಲ್ವಾ, ಅದಕ್ಕೆ. ಅವಳ ಮೊಗವನ್ನು ಬೊಗಸೆ ಹಿಡಿದವ ಮನ ತೆರೆದು ಮಾತಾಡುವ ಮನವಾದರೂ ಆ ತಾಳಿ ಅಡ್ಡ ಬಂದಿತ್ತಲ್ಲ, ಅವಳ ಹಣೆಗೆ ಹಣೆ ಸೇರಿಸಿ ಮನತುಂಬಿ ಹಣೆಗೆ ಚುಂಬಿಸಿದ. ಹಾಗೆ ಆ ತಾಳಿನ ದೂರದಲ್ಲಿದ್ದ ಟೇಬಲ್ ಮೇಲಿಟ್ಟು ಬಂದು, ಸಾರಿ ಸಾಕ್ಷಿ, ರಿಯಲಿ ಸಾರಿ, ದುಡುಕಿ ದೊಡ್ಡ ತಪ್ಪು ಮಾಡಿದ್ದೆ ನಾನು. ನನ್ನ ಕೈಯಿಂದ ದೊಡ್ಡ ಅನಾಹುತ ಆಗ್ತಿತ್ತು, ಸಿಟ್ಟಿಗೆ ನಿನ್ನ ಬಲಿ ಕೊಡ್ತಿದ್ದೆ ನಾನು. ರಿಯಲಿ ರಿಯಲಿ ಸಾರಿ ಸಾಕ್ಷಿ ಮೆಲ್ಲನೆ ಅವಳ ಕಿವಿಯಲ್ಲಿ ಉಸುರಿದ. Sorry to mister C B I Shankar, ನಿನ್ನ ತುಂಬ ಅನುಮಾನ ಪಟ್ಟೆ, ತುಂಬ ಕಾಡಿಸ್ದೆ, ಸುಮ್ಮನೆ ನಿನ್ನ ಮೇಲೆ ಅನುಮಾನ ಪಡ್ತಾ ನಿನ್ನಿಂದ ದೂರ ಆಗ್ಬಿಡ್ತಿದ್ದೆ ಅವನ ಕಿವಿಯಲ್ಲಿ ಉಸುರಿದಳು. ನಮ್ಮನ್ನು ಫಾಲೋ ಮಾಡ್ತಿರೋ ಮೂರನೇ ವ್ಯಕ್ತಿನ ಕಂಡು ಹಿಡಿಯೋಕೆ ನಾನು ಆಗಲೇ ಆ ಥರ ನಾಟಕ ಮಾಡಿದ್ದು. ಅವ್ರನ್ನ ಹಿಡಿಯೋಕೆ ಅದೊಂದೇ ಮಾರ್ಗ. ಅದರಿಂದ ನಿಂಗೆ ಬೇಜಾರಾಯ್ತಾ ಸಿಇಒ ಎಂದು ಪಿಸುಗುಟ್ಟುತ್ತಿದ್ದವನಿಗೆ ಅವಳನ್ನು ಆಗಲೇ ಹೆದರಿಸಿದ್ದು ನೆನಪಿಗೆ ಬಂದಿತ್ತು. ಮೆತ್ತಗೆ ಕುಡಿಮೀಸೆ ತಾಗುವ ಹಾಗೆ ಕೆನ್ನೆ ಮೇಲೆ ತುಟಿಯೂರಿದ್ದ. ಮೊದಲೇ ಸಾಕ್ಷಿ ಎಷ್ಟು ಮುಂದುವರೆದಿರುವ ಹುಡುಗಿ ಅಂತ ಗೊತ್ತಲ್ವಾ, ಅವನೊಂದು ಮುತ್ತು ಕೊಟ್ಟರೆ ಈಕೆ ಒಂದಕ್ಕೊಂದು ಉಚಿತವಾಗಿ ಎರಡೆರಡು ಮುತ್ತಿಟ್ಲು. ಇಲ್ಲ, ಈ ಸಿ ಬಿ ಐ ಶಂಕರ್ ಸರಿಯಾಗೇ ಮಾಡಿದ್ದಾರೆ. ಈ ಸೆನ್ಸಾರ್ ನನ್ನ ಅನುಮತಿ ಇಲ್ಲದೆ ಹೊರಗಡೆ ಬಂದಿದೆ ಅಂದರೆ ಯಾರೋ ಗೊತ್ತಿರೋರೇ ಮಾಡಿರಬೇಕು, ಆದರೆ ಯಾರು ತಿಳ್ಕೋಬೇಕು ಎಂದಾಗ ಎಲ್ಲೂ ಸೇಮ್ ಡೌಟ್ ಸಾಕ್ಷಿ, ನನ್ನ ಬಗ್ಗೆ ಗೊತ್ತಿರೋರೇ ಈ ರೀತಿ ಕಾಡ್ತಾ ಇದ್ದಾರೆ. ಒಂದು ನನ್ನ ನಿನ್ನ ಬಗ್ಗೆ ಪೂರ್ತಿಯಾಗಿ ಗೊತ್ತಿರೋರೇ ಮಾಡ್ತಿರ್ತಾರೆ, ಇಲ್ಲ ಮಾಡಿಸ್ತಿರ್ತಾರೆ ಎಂದ. ಆದರೆ ಈಗ ಹೆಚ್ಚು ತಲೆ ಬಿಸಿಯಾಗಿತ್ತಲ್ವಾ, ಕೊಂಚ ತಲೆ ಬಿಸಿ ಕಡಿಮೆ ಮಾಡ್ಕೊಳ್ಳೋದು ಲೇಸೆನಿಸಿ ಸ್ವಲ್ಪ ಈ ಬ್ರೈನ್ಗೆ ರೆಸ್ಟ್ ಕೊಡ್ಲಾ ಕೇಳಿದ. ಈಗ ರೆಸ್ಟಾ? ನೋ ನೋ, ವರ್ಕ್ ಫಸ್ಟ್ ಎಂದಳು. ಆ ಸರಿ ಎಂದು ತೆಪ್ಪಗಾದವನ ನೋಡಿ ಸುಮ್ಮನೆ ಹೇಳ್ದೆ ಎಂದು ನಕ್ಕಳು. ಅವಳನ್ನ ನೋಡಿ ತಾನು ನಕ್ಕನು ಶೌರ್ಯ. ಕತ್ತಲಿರೋ ತಾಳಿಯಲ್ಲಿ ಈ ರೀತಿ ಸೆನ್ಸಾರ್ ಇಡುವ ಪ್ಲಾನ್ ಮಾಡಿರೋದು ಯಾರೋ ಏನೋ, ಆದರೆ ನನ್ನ ಕತ್ತೆಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ, ಯಾಕೋ ಮನಸ್ಸಿಗೆ ತಾಳಿ ತೆರೆದದ್ದು ಬೇಜಾರಾಗ್ತಿದೆ ಎಂದಳು ಮುಖ ಸಣ್ಣ ಮಾಡಿ. ಅವರ ಅಸ್ತ್ರವನ್ನು ಅವ್ರಿಗೆ ಉಲ್ಟಾ ಹೊಡಿಸ್ಬೇಕು ಮಿಸ್ ಸಿಇಒ ಎನ್ನುತ್ತಾ ಮೈಕ್ರೋ ಸೆನ್ಸಾರ್ನ ನೀನು ತೆಗಿಯೋಕ್ಕಾಗತ್ತಾ ಕೇಳಿದ. ಸೆನ್ಸಾರ್ ತೆರೆಯೋಕ್ಕಾಗಲ್ಲ ಶೌರ್ಯ ಎನ್ನಲು ಅವನ ಕೊರಳಲ್ಲಿದ್ದ ಚೈನ್ ತೆರೆದು ಅವಳ ಕೊರಳಿಗೆ ಹಾಕಿದವ, ಸದ್ಯಕ್ಕಿದು ಓಕೆನಾ ಮಿಸ್ ಸಿಇಒ? ಮೊದಲನೇ ಸತಿ ಸಿಟ್ಟಲ್ಲಿ ಹಾಕಿದ್ದೆ, ಅದರ ಪರಿಣಾಮ ಇಬ್ರು ದೂರ ಇದ್ವಿ ಎನ್ನುತ್ತಾ ಅಪ್ಪಿದವ, ನಿನ್ನನ್ನು ಅನುಮಾನಿಸಿ ಸಿಕ್ಕಾಪಟ್ಟೆ ಸಿಟ್ಟು ತರಿಸ್ದೆ, ಸಾರಿ ಸಿಇಒ ಎನ್ನಲು ಆ ಸಿಟ್ಟಲ್ಲೂ ಇರಬಹುದು ಒಲವು ಅಂತ ಅದಕ್ಕೆ ಆಗಾಗ ನಾನು ಕೇಳ್ತಿದ್ದೆ, ಈಗಲಾದರೂ ಹೇಳು ಸಿಟ್ಟಲ್ಲೂ ಇತ್ತಲ್ಲ ಒಲವು ಕೇಳಿದವಳ ಮಾತಿಗೆ ನಕ್ಕವ, ಸಿಟ್ಟಲ್ಲೂ ಇತ್ತು ಒಲವು, ಅದಕ್ಕೆ ಕೊಲ್ಲೋಕೆ ಬಂದಾಗೆಲ್ಲ ಮನಸ್ಸು ಇಷ್ಟು ಒಳ್ಳೆ ಬ್ಯೂಟಿನ ಸಾಯಿಸ್ತೀಯಾ ಅಂತಿತ್ತು ಎಂದು ತರಲೆ ಮಾಡಿದ. ಸಾಮಾನ್ಯದವನಲ್ಲ ನೀನು, criminal C B I Shankar. ಮತ್ತೆ ಮುಂದೆ ಕೇಳಿದಳು. ನೀನಲ್ಲೋ ನಾನಲ್ಲೇ ಎಂದ. ಅದೆಲ್ಲ ಸರ್, ಮುಂದೆ ಆ ಕಿಲ್ಲರ್ ಕತೆ ಏನು ಎಂದು ಕೇಳಲು, ಈಗ ಡ್ರಾಮಾ ಮುಂದುವರಿಸಬೇಕು ಮಿಸ್ ಸಿಇಒ ಎಂದ. Okay mister C B I Shankar, full support ಇದೆ. ಮೊದಲು ನಾನು ಸೆನ್ಸರ್ ಎಷ್ಟು ತಯಾರಿಸಿದ್ರು, ಎಷ್ಟು ಯೂಸ್ ಆಗಿದೆ, ಎಷ್ಟು ಡ್ಯಾಮೇಜ್ ಆಗಿದೆ ತಿಳ್ಕೊಳ್ತೀನಿ. ಆಗಲಿಂದ ಯಾರು ಸೆನ್ಸರ್ ಕದ್ದಿರಬಹುದು ತಿಳಿಯುತ್ತೆ ಎಂದಾಗ, ನೋ ಸಾಕ್ಷಿ, ನೀನು ಕಿಲ್ಲರ್ ದೃಷ್ಟಿಯಲ್ಲಿ ಇದೆಲ್ಲ ಮಾಡಿದ್ರೆ ನಾವು ಅಂದ್ಕೊಂಡಂತೆ ಮಾಡೋಕ್ಕಾಗಲ್ಲ. ಈಗ ನಾನು ಅವರನ್ನು ಚೂರು ಕಾಡಿಸಿ ಚಮಕ್ ಕೊಡ್ತೀನಿ, ಈ ರಾತ್ರಿ ಕಳೀಲಿ ಎಂದವ ಆ ತಾಳಿ ನೋಡಿ ಕೈಗೆತ್ತಿಕೊಂಡ ಶೌರ್ಯ, ಈಗ ಇವಳೇನೋ ಮೂರ್ಛೆ ಹೋದ್ಲು, ಎದ್ದಾಗ ಹೇಗೆ, ಏನು ಮಾಡೋದು ಬೇಕೆಂದೇ ಆ ಕಿಲ್ಲರ್ ಕೇಳಿಸಿಕೊಳ್ಳುವಂತೆ ನುಡಿಯುತ್ತಾ ಸಾಕ್ಷಿ ಮುಂಗುಳನ್ನು ಕಿವಿ ಹಿಂದೆ ಸೇರಿಸಿ, ಅಕಸ್ಮಾತ್ ಇವಳೇನಾದರೂ ಸತ್ತಿದ್ರೆ ಆ ಕಿಲ್ಲರ್ ಕಾಲ್ ಮಾಡಿದಾಗ ನಾನೇ ಸಾಯಿಸಿದ್ದು ಅಂತ ಹೇಳಿ ತಂಗಿ ಬಗ್ಗೆ ಡೀಟೇಲ್ಸ್ ಪಡಿಲ್ಲ ಎಂದು ಕನ್ನಿಕಾ ಅಭಿ ದಿಕ್ಕು ಬದಲಿಸಿದ. ಹಾಗೆ ತಾಳಿನ ಮತ್ತೆ ದೂರ ಇಟ್ಟು ಬಂದು, ಮತ್ತೆ ನಾಳೆ ಬೆಳಿಗ್ಗೆವರೆಗೂ ಏನು ಮಾಡೋಣ ಮಿಸ್ ಸಿಇಒ ಎಂದು ಕೇಳಲು, ಏನಾದರೂ ಮಾಡ್ಕೊಳ್ಳಿ, ನನಗೇನು ಗೊತ್ತು ಎಂದು ಹೋಗ್ತಿದ್ದವಳನ್ನು ಗಟ್ಟಿಯಾಗಿಡಿದು ಮಂಚದ ಮೇಲೆ ಉರುಳಿದವ, ಹೇಗಿದ್ರೂ ಮಿನಿ ಹನಿಮೂನ್ ಪ್ಲ್ಯಾನ್ ಇತ್ತಲ್ವ ತಮ್ಮದು ಮಿಸ್ಸಸ್ ಸಿ ಬಿ ಐ ಕೇಳುತ್ತಾ ಅವಳ ಮೂಗಿಗೆ ತನ್ನ ಮೂಗುಜ್ಜಿ ಕೇಳಲು, ಅದು ಆಗ ಈಗಲ್ಲ ಎನ್ನುತ್ತಾ ಕಾಡಿಸಿದಳು ಸಾಕ್ಷಿ. ನನ್ನ ಹೆಂಡತಿ ಸೂಪರ್ ಫಾಸ್ಟ್ ಅಲ್ವಾ ಸಿಇಒ ಕೇಳ್ತಾ ತುಟಿ ಬಳಿ ಬಾಗಿದ್ದ. ಈಗ ಬ್ಯಾಟ್ರಿ ಲೋ ಆಗಿದೆ, ಸೊ ಫುಲ್ ಸ್ಲೋ ಎಂದು ದೂರ ತಳ್ಳಿದ್ಲು. ಹೌದಾ, ನಾನು ರೀಚಾರ್ಜ್ ಮಾಡ್ತೀನಿ ಹಾಗಾದರೆ ಎಂದು ಮುದ್ದು ಮಾಡೋಕ್ಕೆ ಶುರು ಮಾಡಿದವ ಮೊಗವನ್ನೆಲ್ಲ ಮುತ್ತಿನ ಮಳೆಯಲ್ಲಿ ನೆನೆಸಿ I love you C O ಎನ್ನಲು I hate you C B I ಎಂದಳು. ಹೌದಾ, ಹಾಗಾದರೆ ಚಾರ್ಜ್ ಸರಿಯಾಗಿಲ್ಲ ಅನ್ಸುತ್ತೆ ಎಂದು ತುಟಿಗೆ ಚುಂಬಿಸಿ ಮುದ್ದು ಮಾಡುತ್ತಲೇ ಬೆಚ್ಚಗೆ ಅಪ್ಪಿ ಮಲಗಿದ. ಶೌರ್ಯ ಕೊಟ್ಟ ಚಮಕ್ ಪರಿಣಾಮ ಕನ್ನಿಕಾ ನಿಜವಾಗಿಯೂ ಶೌರ್ಯ ಸಾಕ್ಷಿನ ಕೊಲ್ಲೋಕೆ ನಿರ್ಧಾರ ಮಾಡಿದ್ನಾ ಎಂದು ಅನುಮಾನಪಟ್ಟಿದ್ದು ನಿಜ. ಆದರೆ ತಂಗಿಗಾಗಿ ಆತ ಏನಾದರೂ ಮಾಡ್ತಾನೆ ಎಂದ ಅಭಿಮಾತಿಗೆ ಇರಬಹುದು ಎಂದು ತಣ್ಣಗಾದಳು. ಮುಂದೆ ಏನಭಿ ಕೇಳಿದಾಗ, ಅವನು ನನಗೆ ಫೋನ್ ಮಾಡಿ ಕೊಲೆ ಮಾಡಿದ್ದು ಹೇಳ್ತಾನೆ. ಆಗ ನಾನು ಡೆಡ್ ಬಾಡಿ ಸಾಗಿಸೋಕೆ ಆ ಜಾಗಕ್ಕೆ ಬಾ ಅಂತೀನಿ. ಅಲ್ಲಿ ಡೆಡ್ ಬಾಡಿ ಫೋಟೋ ತೆರೆದು ಬಾಸ್ಗೆ ಕಳಿಸ್ತೀನಿ. ಅವ್ರು ನನಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ ಮೇಲೆ ನೀನು ನಾನು ಡೆಲ್ಲಿಗೆ ಹೋಗಿ ಮದುವೆ ಮಾಡ್ಕೊಳ್ಳೋಣ, ಆಮೇಲೆ ಅಮೇರಿಕಾಗೆ ಟ್ರಾನ್ಸ್ಫರ್ ಆಗೋಣ. ಈ ಗ್ಯಾಪಲ್ಲಿ ಶೌರ್ಯ ಕೊಂದಿದ್ದು ಅಂತ ಮೀಡಿಯಾಗೆ ಕ್ಲೂ ಕೊಟ್ಟು ಸಿಕ್ಕಾಕ್ಸಿ ನಾನು ಎ ಸಿ ಪಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಶೌರ್ಯನ ಮುಂದೆ ಒಳ್ಳೆಯವನಾಗ್ತೀನಿ. ಶೌರ್ಯ ಜೈಲಿಂದ ಹೊರಬಂದಾಗ ನೋಡ್ಕೊಳ್ಳೋಣ ಎಂದು ನಕ್ಕನು. ಮುಂದೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಹಾಗೆ ನನಗೆ ಚೂರು ಕೋಲ್ಡ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.